ಒಂದು ದೊಡ್ಡ ಮರದಲ್ಲಿ ಕಾಗೆಯೊಂದು ಗೂಡನ್ನ ಕಟ್ಟಿಕೊಂಡಿತ್ತು. ಅದೇ ಮರದ ಪೊಟರೆಯೊಂದರಲ್ಲಿ ಹಾವು ವಾಸ ಮಾಡ್ತಾ ಇತ್ತು. ಕಾಗೆ ಹೊರಗಡೆ ಹೋದಾಗ ಈ ಹಾವು ಬಂದು ಕಾಗೆಯ ಮೊಟ್ಟೆಗಳನ್ನ ತಿಂದು ಬಿಡ್ತಾ ಇತ್ತು. ಕಾಗೆಗೆ ಬಹಳ ದುಃಖವಾಗ್ತಾ ಇತ್ತು. ತನ್ನ ಮೊಟ್ಟೆಗಳನ್ನ ಈ ಹಾವಿನಿಂದ ಹೇಗೆ ಕಾಪಾಡ್ಕೊಳ್ಳೋದು ಅನ್ನೋದೇ ದೊಡ್ಡ ಯೋಚನೆ ಆಗ್ಬಿಟ್ಟಿತ್ತು. ಒಂದಿನ ಕಾಗೆ ಹೀಗೆ ಹಾರಾಡುವಾಗ ರಾಜನ ಅರಮನೆಯ ಮೇಲೆ ಹಾರಿ ಹೋಗ್ತಾ ಜಗಲಿಯ ಮೇಲೆ ಹಾರವೊಂದು ಇದ್ದದನ್ನ ಕಾಗೆ ನೋಡ್ತು. ಆಗ ಕಾಗೆಗೆ ಒಂದು ಉಪಾಯ ಬಂತು. ಕಾಗೆ ತನ್ನ ಕೊಕ್ಕಿಂದ ಆ ಹಾರವನ್ನ ತೆಗೆದುಕೊಂಡು ಹಾರಿ ಹೋಯ್ತು. ಅದನ್ನ ಆಳುಗಳು ನೋಡಿದ್ರು. ದೊಣ್ಣೆಗಳನ್ನ ಹಾರೆಗಳನ್ನ ತೆಗೆದುಕೊಂಡು ಕಾಗೆಯನ್ನ ಹಿಂಬಾಲಿಸಿದ್ರು. ಆ ಹಿಂಬಾಲಿಸ್ತಾ ಹೋದಾಗ ಕಾಗೆ ಮರದ ಪೊಟರೆಯೊಳಗಡೆ ಹಾರವನ್ನ ಹಾಕ್ಬಿಡ್ತು. ಅಲ್ಲಿಗೆ ಹೋಗಿದ್ದು ಹಾರವನ್ನ ಹಾಕಿದ್ದನ್ನ ನೋಡಿದಂತಹ ಆಳುಗಳು ಕಬ್ಬಿಣದ ಹಾರೆಗಳಿಂದ ಪೊಟರೆಯನ್ನ ಒಡೆಯೋದಕ್ಕೆ ಶುರು ಮಾಡಿದ್ರು. ಪೊಟರೆಯನ್ನ ಒಡೆದ ಕೂಡಲೇ ಹಾವು ಬುಸ್ಕುಟ್ಟುತ್ತಾ ಹೊರಗಡೆ ಬಂತು. ಅದನ್ನ ಹಾರೆಯಿಂದ ಆಳುಗಳು ಹೊಡೆದು ಕೊಂದು ಹಾಕಿದ್ರು. ಹಾರ ಆಳುಗಳಿಗೆ ಸಿಕ್ಕಿದ್ವು, ಕಾಗೆಗೆ ನೆಮ್ಮದಿ ಆಯ್ತು.